ಹಲೋ ಅಮ್ಮ, ಫೆಬ್ರವರಿ 1ಕ್ಕ? ಇಲ್ಲ ಅಮ್ಮ, ಬರಕ್ಕಾಗಲ್ಲ. ಇಲ್ಲ ಇಲ್ಲ, ಅವತ್ತು ನನಗೆ ತುಂಬಾ ಇಂಪಾರ್ಟೆಂಟ್ ಕೆಲಸ ಇದೆ, ನಾನು ಬರಲ್ಲ. ಬರಲ್ಲ ಅಮ್ಮ, ಅರ್ಥ ಮಾಡ್ಕೊಳ್ಳಿ, ಅವತ್ತು ನನಗೆ ಕೆಲಸ ಇದೆ. ಬಿಡಿ ಫೋನ್, ಆಮೇಲೆ ಮಾಡ್ತೀನಿ.
ಯಾಕೆ ರೇಗಾಡ್ತಿದೀಯ ಫೋನಲ್ಲಿ?
ಅಯ್ಯೋ, ಅಮ್ಮ ಫೋನ್ ಮಾಡಿದ್ರು, ಫೆಬ್ರವರಿ 1 ಯಾವ್ದೋ ಫ್ಯಾಮಿಲಿ ಫಂಕ್ಷನ್ ಇದೆ ಅಂತೆ, ಬಾ ಅಂತ ಕರೀತಿದಾರೆ, ನಾನು ಬರಲ್ಲ ಅಂತಿದ್ದೆ.
ಹೋಗೋತ್ತಾನೆ, ನೀನ್ ಯಾವ ಫ್ಯಾಮಿಲಿ ಫಂಕ್ಷನ್ ಮಿಸ್ ಮಾಡಲ್ವಲ್ಲ?
ಮಿಸ್ ಮಾಡಲ್ಲ, ಬಟ್ ಅದಕ್ಕೆ ನಾವು ದೊಡ್ಡ ಫ್ಯಾಮಿಲಿ ಫಂಕ್ಷನ್ ಇದೆ ಅಲ್ಲ ಅವತ್ತು, ಗೊತ್ತಿಲ್ವಾ ನಿಮ್ಗೆ?
ಇಲ್ವಲ್ಲ.
ನಮ್ಮ ಎಲ್ಲಾ ಸಮುದಾಯ ಆರೋಗ್ಯಾಧಿಕಾರಿಗಳ ಬೃಹತ್ ರಾಜ್ಯ ಮಟ್ಟದ ಸಮಾವೇಶ ಇದೆ ಮೈಸೂರಿನಲ್ಲಿ.
ಓ ಹೌದಲ್ಲ, ನನ್ ಮರ್ತೆ ಹೋಗಿದ್ದು.
ಅಯ್ಯೋ ದಡ್ಡಿ.
ಸರಿ ಸರಿ, ಫಸ್ಟ್ ಹೋಗಿ ಟ್ರೈನ್ ಬುಕ್ ಮಾಡ್ತೀನಿ, ಇಬ್ರು ಹೋಗೋಣ.
ಸರಿ ಸರಿ ಆಯ್ತು, ನೀನು ರೆಡಿ ಆಗು, ನಾನು ರೆಡಿ ಆಗ್ತೀನಿ, ಹೋಗೋಣ ಅಂತೆ.
ಎಲ್ರಿಗೂ ನಮಸ್ಕಾರ.
ಇದೇ ಫೆಬ್ರವರಿ 1, 2025ನೇ ದಿನಾಂಕದಂದು
ನಮ್ಮ ಎಲ್ಲಾ ಸಮುದಾಯ ಆರೋಗ್ಯ ಅಧಿಕಾರಿಗಳ ಬೃಹತ್ ರಾಜ್ಯ ಮಟ್ಟದ ಸಂರಕ್ಷಣಾ ಸಮಾವೇಶ
ಎಲ್ಲಿ? ನಮ್ಮ ಸಾಂಸ್ಕೃತಿಕ ನಗರಿಯಾದ ಮೈಸೂರಿನಲ್ಲಿ ನಡೆಯುತ್ತಿದೆ. ಸೊ ನಾವು ಬರ್ತಾ ಇದೀವಿ, ನೀವು ಬನ್ನಿ, ನಿಮ್ಮ ಕುಟುಂಬದವರನ್ನು ಕರೆತನ್ನಿ.
ನಾವು ರೆಡಿ, ನೀವು ರೆಡಿನಾ?